ಮಕ್ಕಳೇ, ಈಗ ನಾವು ಯಾವ ಆಟ ಆಡ್ತಾ ಇದ್ದೀವಿ? ಕತ್ತಲು ಮತ್ತು ಬೆಳಕಿನ ಒಂದು ಆಟ ಆಡ್ತಾ ಇದ್ದೀವಿ. ಅದರಲ್ಲಿ ಕತ್ತಲು ಯಾರ ಹತ್ರ ಅದಾವು? ಕತ್ತಲು, ಕತ್ತಲು, ವೆರಿ ಗುಡ್. ಬೆಳಕು ಯಾರ್ಯಾರ ಹತ್ರ ಅದ? ಬೆಳಕು, ವೆರಿ ಗುಡ್. ಸರಿ, ಈಗ ನೀವು ಏನು ಮಾಡಬೇಕು? ವೃತ್ತಾಕಾರದಲ್ಲಿ ರನ್ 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 ಅಂತ ಹೇಳ್ಕೊತ ನೀವು ಹೋಗಬೇಕು. ನಾನು ಏನು ಹೇಳ್ತೀನಿ ಅವರು ಕೂಡಬೇಕು. ಕತ್ತಲು ಅಂದರೆ ಕತ್ತಲದವ್ರು ಕೂಡಬೇಕು, ಬೆಳಕು ಅಂದರೆ ಬೆಳಕಿನವ್ರು ಕೂಡಬೇಕು. ಒಂದು ವೇಳೆ ಕತ್ತಲು ಅಂದಾಗ ಬೆಳಕಿನವ್ರು ಕುಂತ್ರೆ ಅವ್ರು ಔಟ್. ರೆಡಿ? Okay, start. ಕತ್ತಲು, ಕತ್ತಲು. ಕರೆಕ್ಟಾ? Very good, very good. ಮತ್ತೆ ಮತ್ತೆ ಹೇಳ್ರಿ, ಹೇಳ್ರಿ, ರನ್ ರನ್ ಮಾಡಿ. ಬೆಳಕು, ಬೆಳಕು. ಕರೆಕ್ಟಾ? ಎಲ್ಲರೂ ಕರೆಕ್ಟಾಗಿ ಕುಂತಾರ? Very good, very good. ಮತ್ತೆ ರನ್ ರನ್ ಮಾಡಿ.